ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾವಾಗ ಬಂದು ಸೇರ್ತಾರೆ ಅಂದರೆ ಅವರು ನಿಮಗೆ ಯಾವಾಗ ಕಾಲ್ ಮೆಸೇಜಸ್ ಮಾಡ್ಬೋದು ಅಥವಾ ನಿಮ್ಮನ್ನು ಡೈರೆಕ್ಟಾಗಿ ಯಾವಾಗ ಮೀಟ್ ಆಗ್ಬೋದು. ಇಲ್ಲಿ ಕೆಲವೊಂದು ಸಲ ನೀವಿಬ್ಬರು ಒಟ್ಟಿಗೆ ಇರಬಹುದು, ಒಟ್ಟಿಗೆ ಇದ್ರೂ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಒಂಥರ ನಿಮ್ಮನ್ನು ನೋಡಿದಾಗ ಅವರಿಗೆ ಆಗದೇ ಇರ್ಬೋದು, ನಿಮ್ಮ ಮೇಲೆ ರೇಗ್ತಾ ಇರ್ಬೋದು, ಪದೇ ಪದೇ ಜಗಳ ಮಾಡ್ತಾ ಇರ್ಬೋದು, ಅಥವಾ ನೀವು ಸಪರೇಷನಲ್ಲಿ ಇರ್ಬೋದು, ದೂರ ಆಗಿರ್ಬೋದು, ಬ್ರೇಕಪ್ ಸಿಚುವೇಶನಲ್ಲಿ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರು ನಿಮ್ಮ ಜೀವನದಲ್ಲಿ ಹಿಂದೆ ಬರ್ತಾರಾ, ಯಾವಾಗ ಬರ್ತಾರೆ? ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನಾವು ಅವರು ಬರ್ತಾರಾ ಇಲ್ವಾ ಅಂತ ಗೊತ್ತಿರಲ್ಲ, ಅವರ ನೆನಪಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೇವೆ, ಅಳ್ತೇವೆ, ಕೂಗ್ತೇವೆ. ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಲ್ಲ, ನಮ್ಮ ಫ್ಯಾಮಿಲಿ ಬಗ್ಗೆನೂ ನಾವು ಆಲೋಚನೆ ಮಾಡಲ್ಲ, ಬರೀ ನಾವು ನಮ್ಮ ವ್ಯಕ್ತಿಯ ಬಗ್ಗೆ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವರ ಬಗ್ಗೆನೇ ತುಂಬ ಆಲೋಚನೆ ಮಾಡ್ತೇವೆ. ಎಲ್ಲ ಒಂದು ಕಡೆ ನಾವು ನಮ್ಮತನವನ್ನೇ ಕಳ್ಕೊಂಡು ಬಿಡ್ತೇವೆ. ನಾವು ಏನು ನಮ್ಮ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡಬೇಕು ಅಥವಾ ಅವರನ್ನು ಪ್ರೀತಿಸಬೇಕು, ಅವರಿಗೆ ಟೈಮ್ ಕೊಡಬೇಕು, ಅದನ್ನು ನಾವು ಕೊಡದೇ ಹೋಗ್ಬೋದು. ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಅದರಿಂದ ನೀವು ಕೂಡ ಖುಷಿಯಾಗಿರಬಹುದು ಅಥವಾ ನಿಮ್ಮ ಮುಂದಿನ ನಡೆಯನ್ನು ನೀವು ನಿರ್ಧಾರ ಮಾಡಿಕೊಳ್ಬಹುದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja, ನೀವು ಬಯಸಿದ ವ್ಯಕ್ತಿ ನಿಮ್ಮ ಹತ್ತಿರ ಬೇಗ ಬರಲಿ, ಹಾಗೆಯೇ ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ, ನೀವಿಬ್ಬರು ಮತ್ತೆ ಒಟ್ಟಿಗೆ ಇರುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು, ಅಂದರೆ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಫಸ್ಟ್ ಪ್ರಾರ್ಥನೆಯನ್ನು ಮಾಡಿ, ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಯಿರಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಕಣ್ಣು ಮುಚ್ಚಿದ ನಂತರ ನಿಮ್ಮ ಹುಡುಗ ಹುಡುಗಿ ನಿಮ್ಮ ಎದುರು ಬರಬೇಕು, ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೋಡಿ ಅವರು ನಿಮ್ಮಿಂದ ದೂರ ಇರ್ಬೋದು, ಆದರೆ ಅವರ ಆಲೋಚನೆಯಲ್ಲಿ ನೀವಿದ್ದೀರಾ. ನೀವಿಬ್ಬರು ದೂರ ಆಗಿ ತುಂಬ ದಿವಸ ಆಗಿರ್ಬೋದು ಅಥವಾ ಕೆಲವರು ವರ್ಷಗಳೇ ಕಳೆದಿರ್ಬೋದು. ಇಲ್ಲಿ ನಿಮ್ಮನ್ನು ರೀಕನೆಕ್ಟ್ ಆಗಬೇಕು ಅಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅವರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ಜಗಳ ಮಾಡಿದ್ದಾರೆ, ಕೂಗಾಡಿದ್ದಾರೆ, ಬೈದಿದ್ದಾರೆ. ಆದರೆ ಇವಾಗ ಅವರಿಗೆ ನೀವು ಬೇಕು, ನಿಮ್ಮ ಅಗತ್ಯ ತುಂಬ ಉಂಟು ಅವರ ಜೀವನದಲ್ಲಿ. ಏನೇ ಆದ್ರೂ ಅವರಿಗೆ ನೀವು ಬೇಕು ಅವರ ಜೀವನದಲ್ಲಿ ಅಂತ ಅವರನ್ನು ನಿರ್ಧಾರವನ್ನು ತಗೊಂಡಿದ್ದಾರೆ, ಪ್ರಯತ್ನ ಮಾಡ್ತಿದ್ದಾರೆ ನಿಮ್ಮಲ್ಲಿಗೆ ಬರಲಿಕ್ಕೆ. ಅವರು ಖಂಡಿತವಾಗಿಯೂ ಬರ್ತಾರೆ ನೀವು ಅಂದ್ಕೊಂಡ ಹಾಗೆ. ಇಲ್ಲಿ ತುಂಬ ಜನರಿಗೆ ಕನ್ಫ್ಯೂಷನ್ ಉಂಟು, ಅವರು ಬರ್ತಾರಾ ಇಲ್ವಾ ಅಂತ. ಖಂಡಿತವಾಗಿಯೂ ಅವ್ರು ಬರ್ತಾರೆ, ನಿಮ್ಮನ್ನು ಬಂದು ಸೇರ್ತಾರೆ, ಮೀಟ್ ಆಗ್ತಾರೆ, ಮಾತನಾಡ್ತಾರೆ. ಇಲ್ಲಿ ಕೆಲವೊಂದು ಸಲ ಅವರಿಗೆ ಒಂದು ರೀತಿಯ ನೆಗೆಟಿವ್ ಫೀಲಿಂಗ್ ಆಗ್ತಾ ಉಂಟು. ನೆಗೆಟಿವ್ ಫೀಲಿಂಗ್ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲ, ಅವರಿಗೆ ಏನೋ ಒಂಥರ ಭಯ ಆಗ್ತಾ ಉಂಟು, ಹಿಂಜರಿಕೆ ಆಗ್ತಾ ಉಂಟು. ಒಮ್ಮೆ ನಾನಾಗೆ ದೂರ ಮಾಡಿದೆ, ಅವರ ಮನಸ್ಸಿಗೆ ನೋವು ಕೊಟ್ಟಿದ್ದೇನೆ, ಏನೇನೋ ಅವಮಾನ ಮಾಡಿದ್ದೇನೆ, ಬಾಯಿಗೆ ಬಂದ ಥರ ಬೈದಿದ್ದೇನೆ. ಯಾವ ಪ್ರೇಮಿ ಕೂಡ ತನ್ನ ಪ್ರೇಮಿಗೆ ಈ ಥರ ಬೈಯಲ್ಲ, ನೋವು ಕೊಟ್ಟಿರಲು ಸಾಧ್ಯ ಇಲ್ಲ. ಅಷ್ಟು ನೋವು ಕೊಟ್ಟಿದ್ದೇನೆ ನಾನು, ಹಿಂಸೆ ಕೊಟ್ಟಿದ್ದೇನೆ. ಈಗ ಹೋಗಿ ನೀವು ಬೇಕು ಅಂದರೆ ಅವರು ನಾನು ಬದಲಾಗಿದ್ದೇನೆ, ನನ್ನನ್ನು ರಿಸೀವ್ ಮಾಡ್ತೀರಾ ಅಂತ ಹೇಗೆ ಕೇಳೋದಂತ ತುಂಬ ಅವರಿಗೆ ಒಂದು ಕಳವಳ ಆಗ್ತಾ ಉಂಟು. ಓಕೆ, ನೀವು ಎಲ್ಲನೂ ಒಪ್ಕೊಂಡ್ರೆ ಓಕೆ, ಬಟ್ ಒಂದು ವೇಳೆ ನೀವು ಅವರನ್ನು ತಿರಸ್ಕಾರ ಮಾಡಿದರೆ ಎಲ್ಲಿ ನೀವು ಅವರನ್ನು ತಪ್ಪು ತಿಳ್ಕೊಳ್ತೀರೋ, ಪುನಃ ನನ್ನ ಜೀವನದಲ್ಲಿ ಬಂದು ನಾಟಕ ಮಾಡಲಿಕ್ಕೆ ಬಂದಿದ್ದಾನೆ ಬಂದಿದ್ದಾಳೆ ಅಂತ ತಿಳ್ಕೊಳ್ತೀರೋ ಅಂತ ಅವರಿಗೆ ತುಂಬ ಮನಸ್ಸಿನಲ್ಲಿ ಒಂಥರ ಗಿಲ್ಟಿ ಫೀಲಿಂಗ್ ಆಗ್ತಾ ಉಂಟು. ತುಂಬ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನ್ಸ್ ಆಗ್ತಾ ಉಂಟು. ಈ ಒಂದು ಕಾರಣದಿಂದಾಗಿ ಇಲ್ಲಿ ನೋಡಿ, ಕೆಲವರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡಿದ್ದಾರೆ. ಆದರೆ ನೀವಾಗಿ ಕಾಲ್ ಮಾಡಿದಾಗ ಅವರು ಮಾತನಾಡಲ್ಲ, ಅವರಾಗಿ ಕಾಲ್ ಮಾಡಲ್ಲ, ಕಾಲ್ ರಿಸೀವ್ ಮಾಡಲ್ಲ. ಏನಕ್ಕೆ ಈ ಥರ ಆಗ್ತಾ ಉಂಟಂದರೆ ಅವರಿಗೆಲ್ಲ ಒಂದು ಕಡೆ ನೀವು ಅವರನ್ನು ಮರ್ತು ಬಿಟ್ಟಿದ್ದೀರಾ ಅಥವಾ ನೀವು ಅವರನ್ನು ರಿಸೀವ್ ಮಾಡಲ್ವಾ ಅವರ ಲೈಫಲ್ಲಿ ಅಂತ ತುಂಬ ಅವರಿಗೆ ಅದೊಂದು ಸ್ಟ್ರೆಸ್ ಆಗ್ತಾ ಉಂಟು. ಪದೇ ಪದೇ ಅವರ ಮನಸ್ಸಿಗೆ ಕಾಡ್ತಾ ಉಂಟು. ಅಂದರೆ ನಿಮ್ಮ ಮನಸ್ಸು ಒಡೆದು ಹೋಗುವಂತಹ ವಿಷಯ, ಘಟನೆಗಳು ಅವರಿಂದ ಆಗಿದೆ. ಇಷ್ಟೆಲ್ಲ ನೋವು ಕೊಟ್ಟು ಇವಾಗ ನೀವು ಬೇಕು ಅಂತ ಬಂದರೆ ಎಲ್ಲ ಮರೆತು ನೀವು ಅವರಿಗೆ ಕ್ಷಮೆ ಕೊಟ್ಟು ಓಕೆ ಅಂತ ರಿಸೀವ್ ಮಾಡಿದರೆ ಆಯಿತು. ಬಟ್ ಎಲ್ಲ ಒಂದು ಕಡೆ ಅವರನ್ನು ನೀವು ತಿರಸ್ಕಾರ ಮಾಡಿದರೆ ಅದು ತುಂಬ ಅವರ ಮನಸ್ಸಿಗೆ ಕಾಡ್ತಾ ಉಂಟು. ಮುಂಚೆ ಇದ್ದ ಥರ ನೀವಿಲ್ಲ, ನೀವು ಕೂಡ ಸ್ವಲ್ಪ ಈ ಎಲ್ಲ ಘಟನೆಗಳಿಂದಾಗಿ ಮನಸ್ಸು ಸ್ವಲ್ಪ ನಿಮ್ಮದು ಕೂಡ ಒಂಥರ ಆಗಿದೆ. ಆದರೆ ಇಲ್ಲಿ ಕೆಲವರು ಈಗಲೂ ನೀವು ಅವರನ್ನು ರಿಸೀವ್ ಮಾಡಲಿಕ್ಕೆ ರೆಡಿ ಇದ್ದೀರಾ. ಇದು ಜನರಲ್ ಆಗಿರುತ್ತೆ, ನಾನು ಪ್ರಾರ್ಥನೆ ಮಾಡಿ ಅಂತ ಹೇಳಿರ್ತೇನೆ. ಯಾಕೆಂದರೆ ನಿಮಗೆ ನಾನು ಹೇಳುವಾಗ ಅರ್ಥ ಆಗುತ್ತೆ, ನಮ್ಮ ಒಂದು ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಅದಕ್ಕೋಸ್ಕರ ನಿಮ್ಮ ವ್ಯಕ್ತಿ ಸಂಪೂರ್ಣವಾಗಿ ಬದಲಾಗಿದ್ದಾರೆ. ಈ ಒಂದು ಬದಲಾವಣೆಗೆ ಕಾರಣ ಈ ಬ್ರೇಕಪ್, ಸಪರೇಷನ್, ದೂರ ಆದದ್ದು ಒಂದು ಕಾರಣ ಆಗಿರುತ್ತೆ. ಮುಂಚೆ ಇದ್ದ ಥರ ಅವರು ಇಲ್ಲ, ನಿಮ್ಮ ಪ್ರೀತಿ ಬಯಸ್ತಾ ಇದ್ದಾರೆ, ಸಂಪೂರ್ಣವಾಗಿ ಚೇಂಜ್ ಆಗಿದ್ದಾರೆ. ಲೈಫ್ನಲ್ಲಿ ಇರುವುದಾದರೆ ನಾನು ಇವರ ಜೊತೆನೇ ಇರಬೇಕು, ಎಲ್ಲ ಸರಿಯಾಗಬೇಕು ಅಂತ ತುಂಬ ಆಲೋಚನೆ ಮಾಡ್ತಾರೆ. ಆದರೆ ತುಂಬ ನೋವು ಕೊಟ್ಟು ಹೋದಂತಹ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ ಬರುವುದಂದರೆ ಅಷ್ಟು ಸುಲಭ ಇಲ್ಲ.
ಮನಸ್ಸು ಕೂಡ ಅಷ್ಟೇ ಗಟ್ಟಿ ಮಾಡಿಕೊಂಡು ಅವ್ರು ಬರಬೇಕು. ಅಂದರೆ ಇಲ್ಲಿ ನೀವು ನಿಮ್ಮ ನಿರ್ಧಾರದ ಮೇಲೆ ಅವರ ಜೀವನ ನಿಂತಿರುತ್ತೆ. ನೀವು ಕೂಡ ಒಮ್ಮೆಲೆ ರಿಸೀವ್ ಮಾಡುವಂತಹ ಮನಸ್ಥಿತಿ ಅಲ್ಲಿಲ್ಲ ಕೆಲವರು. ಅಂದರೆ ಏನೋ ಒಂದು ನಿಮ್ಮಲ್ಲಿ ಭಯ ಆಗ್ತಾ ಇರ್ಬೋದು, ಅವರು ಪುನಃ ನನಗೆ ಮೋಸ ಮಾಡಿ ಹೋದರೆ ಹೇಗೆ ಅಂತ. ಮೋಸ ಮಾಡುವ ಉದ್ದೇಶದಿಂದ ಅವರು ಬರ್ತಾ ಇಲ್ಲ. ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ಪನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ, ಎಷ್ಟೇ ಅಡೆತಡೆಗಳು ಬಂದ್ರೂ ಅವರು ನಿಮ್ಮನ್ನು ಬಿಟ್ಕೊಡಲ್ಲ. ಕೆಲವೊಂದು ಸಲ ಅವರು ಬರುವುದು ಲೇಟ್ ಆಗ್ಬೋದು. ಅವರಿಗೆ ಅವರದ್ದೇ ಆದಂತಹ ಅಡೆತಡೆಗಳುಂಟು ಜೀವನದಲ್ಲಿ. ಅಫಿಷಿಯಲ್ ಆಗಿರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಅಥವಾ ಬಿಸ್ನೆಸ್ ರಿಲೇಟೆಡ್ ಇಶ್ಯೂ ಇರ್ಬೋದು. ಸೊ ಹಾಗಾಗಿ ರೀಕನೆಕ್ಟ್ ಅಂತೂ ಆಗೇ ಆಗ್ತಾರೆ. ಆದರೆ ಕೆಲವರಿಗೆ ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಕೆಲವರು ಇಲ್ಲಿ ಹಣದಿಂದ ಹೋಗಿದ್ರು, ಕೆಲವರು ಬಿಸ್ನೆಸ್ ಹಿಂದೆ ಹೋಗಿದ್ರು, ಕೆಲವರು ಈ ಸಹವಾಸನೇ ಬೇಡ, ನನ್ನ ಆಯ್ಕೆನೇ ಬೇರೆ ಅಂತ ನಿಮ್ಮನ್ನು ತಿರಸ್ಕಾರ ಮಾಡಿ ಹೋಗಿದ್ರು, ಕೆಲವರು ಕಾರಣನೇ ಹೇಳದೆ ಹೋಗಿದ್ರು. ಮತ್ತು ಎಲ್ಲಕ್ಕಿಂತ ಮುಖ್ಯ, ಎಲ್ಲಕ್ಕಿಂತ ಜೀವನದಲ್ಲಿ ಖುಷಿಯಾಗಿರಲಿಕ್ಕೆ ನೀವು ಬೇಕು ಅವರಿಗೆ ಅಂತ ಅವರಿಗೆ ಅರ್ಥ ಆಗಿದೆ. ಈಗ ಪುನಃ ನಿಮ್ಮ ಜೊತೆ ಚೆನ್ನಾಗಿ ಇರಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದಾರೆ. ಮತ್ತು ತುಂಬ ಟೆನ್ಷನ್ ಕೂಡ ಮಾಡ್ಕೊಳ್ತಾರೆ, ಏನಾಗುತ್ತಾ ಏನೋ ಅಂತ. ಕೆಲವು ನಿಮ್ಮ ವ್ಯಕ್ತಿಗಳು, ಅಂದರೆ ಇಲ್ಲಿ ಎಲ್ಲರೂ ಅಲ್ಲ, ಕೆಲವರು ಅಂದ್ಕೊಳ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ, ಅಂದರೆ ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನಿಮ್ಮ ಜೀವನದಲ್ಲಿ ಬೇರೆ ವ್ಯಕ್ತಿಗಳಿರ್ಬೋದು, ಬೇರೆ ಹುಡುಗ ಹುಡುಗಿ ಇರ್ಬೋದು, ಅಥವಾ ಆಲ್ರೆಡಿ ನಿಮ್ಮ ಮ್ಯಾರೇಜಿಗೆ ಮನೆಯಲ್ಲಿ ತಯಾರಿ ಹುಡುಗ ಹುಡುಗಿ ನೋಡಿರ್ಬೋದು ಅಂತಲೂ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ನಿಮ್ಮ ವ್ಯಕ್ತಿಗೆ ಗೊತ್ತಾಗದೇ ಇರಬಹುದು. ಹಾಗಾಗಿ ಸ್ವಲ್ಪ ಅವರು ಕನ್ಫ್ಯೂಷನಲ್ಲಿದ್ದಾರೆ. ಸ್ವಲ್ಪ ಲೇಟಾಗಿ ಆದ್ರೂ ನಿಮ್ಮನ್ನು ಅವರು ರೀಕನೆಕ್ಟ್ ಆಗೇ ಆಗ್ತಾರೆ. ಅವರು ಎಷ್ಟೇ ನೋವು ಕೊಟ್ಟಿದ್ರು ಈಗ ಅವರು ಬದಲಾಗಿದ್ದಾರೆ. ಪರಿಸ್ಥಿತಿಯಿಂದಾಗಿ ಅವರು ಆ ಥರ ನಡ್ಕೊಂಡಿರಬಹುದು. ಆದರೆ ನೀವು ಇದ್ದರೆ ಮಾತ್ರ ಅವರ ಜೀವನ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕೆಲವರು ನಿಮ್ಮನ್ನು ಸೀಕ್ರೆಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಾಚ್ ಮಾಡ್ತಾ ಇರ್ಬೋದು, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅಂದರೆ ಅವರಿಗೆ ಒಂದು ಕ್ಲಾರಿಟಿ ಬೇಕು, ನೀವು ಸಿಂಗಲ್ ಆಗಿ ಇದ್ದೀರಾ ಅಥವಾ ನಿಮ್ಮ ಲೈಫಲ್ಲಿ ಬೇರೆ ಯಾರಾದರೂ ಇದ್ದರೆ ನಾನು ಬಂದಾಗ ಅದರಿಂದ ನಿಮಗೆ ಪ್ರಾಬ್ಲಮ್ ಆದರೆ ಅಥವಾ ಅವರ ಮನಸ್ಸಿಗೆ ನೋವಾದರೆ ಅದು ಕೂಡ ಅವರಿಗೆ ಆಲೋಚನೆ ಆಗ್ತಾ ಉಂಟು. ಇಲ್ಲಿ ಅವರಿಗೆ ತುಂಬ ಭಯ ಆಗ್ತಾ ಉಂಟು, ಈ ರಿಲೇಷನ್ಶಿಪ್, ಈ ಪ್ರೀತಿ ನನಗೆ ಸಿಗುತ್ತಾ ಇಲ್ವಾ, ಎಲ್ಲವನ್ನು ನಾನು ಕಳ್ಕೊಂಡು ಬಿಟ್ಟಿದ್ದೇನಾ, ಈ ಅಂದರೆ ಗ್ಯಾಪ್ ಇತ್ತಲ್ಲ ನೋಡಿ ನಿಮ್ಮಿಬ್ಬರ ಮಧ್ಯೆ, ಲಾಂಗ್ ಡಿಸ್ಟೆನ್ಸ್ ಏನಿತ್ತು ಆ ಟೈಮ್ನಲ್ಲಿ. ಅವರಿಗೆ ಜೀವನದಲ್ಲಿ ಕೆಲವೊಂದು ಅನುಭವ ಆಗಿದೆ, ನಿಮ್ಮಿಂದ ದೂರ ಆಗಿ ಖುಷಿಯಾಗಿರ್ತೇನೆ ಅಂತ ಅಂದ್ಕೊಂಡಿದ್ರು. ಆದರೆ ಏನೆಲ್ಲ ಇತ್ತು ನೀವಿರುವಾಗ ಅದನ್ನೆಲ್ಲ ಅವರು ಕಳ್ಕೊಂಡ್ಬಿಟ್ರು ನಿಮ್ಮಿಂದ ದೂರ ಆಗಿ. ನಿಮ್ಮಿಂದ ದೂರ ಆಗಿ ಅವರು ಖುಷಿಯಾಗಿ ಒಂದು ದಿವಸನೂ ಇರಲಿಲ್ಲ. ಅಂತಹ ಸಮಯ ಸಂದರ್ಭನೂ ಅವರು ಖುಷಿಯಾಗಿರುವಂಥದ್ದು ಕ್ರಿಯೇಟ್ ಆಗಿಲ್ಲ ಅವರ ಜೀವನದಲ್ಲಿ.
ಅವರಿಗೆ ಮನಸ್ಸಿಗೆ ಬರುತ್ತೆ, ನಾನು ಇವರ ಜೊತೆ ಇದ್ದರೆ ಮಾತ್ರ ಖುಷಿಯಾಗಿರ್ತೇನೆ, ಇವರ ಜೊತೆ ಇದ್ದರೆ ಮಾತ್ರ ನನ್ನ ಜೀವನಕ್ಕೂ ಒಂದು ಅರ್ಥ ಅಂತ. ಖಂಡಿತವಾಗಿಯೂ ನೋಡಿ, ನೀವು ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮವರು ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರೆ. ತಾಳ್ಮೆಯಿಂದ ಇರಿ, ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ, ಏನೇನು ಆಲೋಚನೆಯನ್ನು ಮಾಡಬೇಡಿ. ಅವರು ಒಮ್ಮೆಲೇ ಬರಬೇಕು, ಕಮಿಟ್ಮೆಂಟ್ ಕೊಡಬೇಕು ಅಂದರೆ ಆಗಲ್ಲ. ನಾವು ನಮ್ಮದು ನೋಡುವುದಲ್ಲ, ಅವರ ಜೀವನದಲ್ಲಿ ಕೂಡ ಅಡೆತಡೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ, ಅದನ್ನು ಕೂಡ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರೇಯರ್ ಮಾಡ್ತೇನೆ ನಿಮಗೋಸ್ಕರ. ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಎಲ್ಲನೂ ಸರಿಯಾಗುತ್ತೆ ಒಂದು ಡಿವೈನ್ ಟೈಮ್ನಲ್ಲಿ. ಹಾಗೆಯೇ ನಿಮ್ಮ ನಂಬರ ಬ್ಲಾಕ್ ಮಾಡಿದರೆ ನಾನು ವೀಡಿಯೋಸ್ ಮಾಡಿದ್ದೆ, ಸೊ ಅದನ್ನು ನೋಡಿ ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ. ಅದೇ ರೀತಿ ತಂತ್ರವನ್ನು ನೀವು ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.